Challenging star Darshan ಕೊಲೆ ಪ್ರಕರಣದಲ್ಲಿ ಮತ್ತೆ ಜೈಲು ಸೇರುವಂತಾಗಿದೆ. ಸುಪ್ರೀಂ ಕೋರ್ಟ್ ಇಂದು ಬೆಳ್ಳಂಬೆಳಗ್ಗೆ ದರ್ಶನ್ ಅಂಡ್ ಟೀಮ್ಗೆ ಶಾಕ್ ಕೊಡ್ತು. ಬೇಲ್ನಲ್ಲಿ ಹೊರಗಡೆ ಇದ್ರು, ಆ ಬೇಲ್ ಕ್ಯಾನ್ಸಲ್ ಆಯಿತು. ಇದೀಗ ದರ್ಶನ್ ಅವ್ರನ್ನ ಬಂಧಿಸಿದ್ದಾರೆ. ಯಾರಿಗೂ ಕೂಡ ನಿರೀಕ್ಷೆ ಇರಲಿಲ್ಲ ಅಂತೇನಿಲ್ಲ. ಸುಪ್ರೀಂ ಕೋರ್ಟ್ ಈ ಪ್ರಕರಣ ಸಂಬಂಧಪಟ್ಟಂತೆ ವಿಚಾರಣೆ ನಡೆಯುವಾಗ ಸುಪ್ರೀಂ ಕೋರ್ಟ್ನ ಜಡ್ಜ್ ಕೊಟ್ಟಂತಹ ಹೇಳಿಕೆಗಳೇ ಒಂದಷ್ಟು ಬೇಲ್ ಕ್ಯಾನ್ಸಲ್ ಆಗ್ಬೋದು ಅನ್ನೋ ಲೆಕ್ಕಾಚಾರಕ್ಕೆ ಒಂದಷ್ಟು ಜನ ಬಂದಂಗಿತ್ತು. ಈಗ ಒಂದಷ್ಟು ಹೊರಗಡೆ ಹೋಗಿರ್ತಾರೆ ಬೆಳಬೆಳಗ್ಗೆ ದರ್ಶನ್ ಅವರು. ಸೊ ಯಾವಾಗ ಸುಪ್ರೀಂ ಕೋರ್ಟಲ್ಲಿ ಬೇಲ್ ರದ್ದಾಗತ್ತೆ, ಮನೆಗೆ ವಾಪಸ್ ಬಂದಾಗ ವಿಜಯಲಕ್ಷ್ಮಿ ಅವ್ರ ಮನೆಗೆ ಅರೆಸ್ಟ್ ಮಾಡಲಾಗುತ್ತೆ. ಬೆಂಗಳೂರಿನ ಪ್ರಸಿದ್ಧ ಸೌತ್ ರಿಟ್ಸ್ ಅಪಾರ್ಟ್ಮೆಂಟಲ್ಲಿ ಇರ್ತಾರೆ. 15ನೇ ಮಾಡಿಯ 154ನೇ ನಂಬರ್ನ ಫ್ಲ್ಯಾಟ್ನಲ್ಲಿ ದರ್ಶನ್ ಅವರು ಇದ್ದಿದ್ದು. ಸುಪ್ರೀಂ ಬೇಲ್ ರದ್ದು ಮಾಡ್ತಿದ್ದಂತೆ ಪೊಲೀಸರು ಮನೆಗೆ ಎಂಟ್ರಿ ಆಗ್ತಾರೆ. ಕುಟುಂಬಸ್ಥರ ಬಳಿ ಮಾಹಿತಿನ ಪಡೀತಾರೆ. ನಿನ್ನೆ ರಾತ್ರಿ ತಮಿಳುನಾಡಿಗೆ ಹೋಗಿದ್ರು ದರ್ಶನ್ ಅಂತ ತಿಳಿಸ್ತಾರೆ. ಸೊ ಬೇಲ್ ರದ್ದು ವಿಷಯ ಕೇಳಿ ಬೆಂಗಳೂರಿಗೆ ದರ್ಶನ್ ಅವರು ವಾಪಸ್ ಬರ್ತಾರೆ. ಅವರು ಬರಬೇಕಾದ್ರೆ ರೆಡ್ ವ್ಯಾಂಗ್ಲರ್ ಜೀಪಲ್ಲಿ ಹೋಗಿದ್ರು. ಹೋಗುವಾಗ ಬರುವಾಗ ಇನೋವಾ ಕಾರ್ನಲ್ಲಿ ವಾಪಸ್ ಬರ್ತಾರೆ. ಬೆಂಗಳೂರಿನ ನೈಸ್ ರೋಡಲ್ಲಿ ಕಾರ್ ಹತ್ತಿರ್ತಾರೆ, ಅಂದರೆ ಕಾರ್ ಚೇಂಜ್ ಮಾಡಿರ್ತಾರೆ. ಅದನ್ನು ಅಲ್ಲಿ ಇನ್ಸ್ಪೆಕ್ಟರ್ ನೋಡಿರ್ತಾರೆ. ತಕ್ಷಣವೇ ಏನು ದರ್ಶನ್ ಅವರ ಅಪಾರ್ಟ್ಮೆಂಟ್ ಬಳಿ ಪೊಲೀಸರು ಯಾರಿದ್ರು ಅವರಿಗೆ ಮಾಹಿತಿನ ಕೊಡ್ತಾರೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ವಿಜಯಲಕ್ಷ್ಮಿ ಅವ್ರ ಮನೆ ಬಳಿ ಖಾಕಿ ಪಡೆ ಅಲರ್ಟ್ ಆಗುತ್ತೆ. ಅಪಾರ್ಟ್ಮೆಂಟ್ ಸುತ್ತಮುತ್ತ ಪೊಲೀಸರ ನಿಯೋಜನೆ ಮಾಡಲಾಗಿರುತ್ತೆ. ಮಧ್ಯಾಹ್ನದ ಬಳಿಕ ಮನೆಗೆ ಬಂದಂಥ ನಟ ದರ್ಶನ್ ಅವ್ರನ್ನ ಮಾಧ್ಯಮಗಳ ಕಣ್ಣು ತಪ್ಪಿಸಲು ರೂಟ್ ಚೇಂಜ್ ಮಾಡಿರ್ತಾರೆ ಹಿಂಬದಿ ಗೇಟಿಂದ ಬರಲಿಕ್ಕೆ. ಸೊ ಹಿಂಬದಿ ಗೇಟಿಂದ ಅಪಾರ್ಟ್ಮೆಂಟ್ಗೆ ದರ್ಶನ್ ಎಂಟ್ರಿ ಆಗ್ತಾರೆ. ಈ ಸನ್ನಿವೇಶದಲ್ಲಿ ಪೊಲೀಸರು ಕಾಯ್ಕೊಂಡು ಅಲ್ಲೇ ಇರ್ತಾರೆ. ದರ್ಶನ್ ಅವ್ರನ್ನ ವಶಕ್ಕೆ ಪಡಿತಾರೆ. ನಂತರ ಗೋವಿಂದರಾಜನಗರ, ಆ ಸಂದರ್ಭದಲ್ಲಿ ಗೋವಿಂದರಾಜನಗರ ಠಾಣೆ ಇನ್ಸ್ಪೆಕ್ಟರ್ ಸುಬ್ರಹ್ಮಣ್ಯ, ಕಾಮಾಕ್ಷಿಪಾಳ್ಯ ಇನ್ಸ್ಪೆಕ್ಟರ್ ನಾಗೇಶ್ ನೇತೃತ್ವದ ತಂಡ ಅನ್ನಪೂರ್ಣೇಶ್ವರ ನಗರ ಠಾಣೆಗೆ ಅವ್ರನ್ನ ಕರ್ಕೊಂಡು ಬಂದು ನಂತರ ಈ ಕರ್ಕೊಬರೋ ಸನ್ನಿವೇಶದಲ್ಲಿ ಅವ್ರಿಗೆ ಬಿಳಿ ಬಣ್ಣದ ಮಾಸ್ಕನ್ನು ಧರಿಸಿದ್ರು. ದರ್ಶನ್ ಅವರು ಈಗ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ. ಮತ್ತೊಂದು ಕಡೆ ಪವಿತ್ರ ಗೌಡ ಈ ಪ್ರಕರಣದ ರೂವಾರಿ ಅಲ್ಲ, ಇವ್ರ ಕಾರಣಕ್ಕೆ ಈ ಪ್ರಕರಣ ಆಗಿದ್ದಲ್ಲ. ಸೊ ಪವಿತ್ರ ಗೌಡ ಕೂಡ ಒಂದು ಟೀಮ್, ದರ್ಶನ್ ಅವರು ಪವಿತ್ರ ಗೌಡ ಸೇರಿದಂತೆ ಇಡೀ ಟೀಮ್ 7 ಆರೋಪಿಗಳ ಬೇಲ್ ರದ್ದಾಗಿತ್ತು. ಈಗ ಅವರೆಲ್ಲರೂ ಕೂಡ ಬಂಧನಕ್ಕೊಳಪಟ್ಟಿದ್ದಾರೆ. ನಟ ದರ್ಶನ್ ಅವರ ಸ್ನೇಹಿತೆ A1 Pavithra ಗೌಡರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ತಾವೇ ಸರೆಂಡರ್ ಮಾಡೋದಾಗಿ ವಕೀಲರು ಹೇಳ್ತಾರೆ. ಪವಿತ್ರ ಅವ್ರ ಮನೆ ಹತ್ರ ಪೊಲೀಸ್ನವರು ಹೋದಾಗ ವಕೀಲರು ಹೇಳ್ತಾರೆ ನಾವೇ ಸರೆಂಡರ್ ಮಾಡ್ತೀವಿ ಅಂತ. ಅರೆಸ್ಟ್ ಮೆಮೊ ತೋರಿಸಿ ಅವ್ರನ್ನ ಪೊಲೀಸರು ಪವಿತ್ರ ಅವ್ರನ್ನ ಬಂಧಿಸ್ತಾರೆ. ಆರ್ ಆರ್ ನಗರದ ಪವಿತ್ರ ಗೌಡ ನಿವಾಸದ ಬಳಿ ಅವರನ್ನ ಬಂಧಿಸ್ತಾರೆ. ಬೆಳಗ್ಗೆ ಪವಿತ್ರ ಗೌಡ ಮನೆಯಲ್ಲಿ ವಿಶೇಷ ಪೂಜೆಯನ್ನು ಮಾಡ್ತಿರ್ತಾರೆ. ಆಗಸ್ಟ್ 13ರಂದೇ ಇನ್ಸ್ಟಾಗ್ರಾಮಲ್ಲಿ ನ್ಯಾಯ ಸಿಗುತ್ತೆ ಅಂತ ಪೋಸ್ಟ್ ಹಾಕಿರ್ತಾರೆ. ಬೇಲ್ ಇದು ರದ್ದಾಗಲ್ಲ ಅನ್ನೋ ನಿರೀಕ್ಷೆಯಲ್ಲಿ ಪವಿತ್ರ ಗೌಡ ಇರ್ತಾರೆ. ಆದರೆ ಸುಪ್ರೀಂ ಕೋರ್ಟ್ ಇವರಿಗೆ ಶಾಕನ್ನು ಕೊಟ್ಟಿದೆ. ಇನ್ನು ಮನೆ ಬಾಗಿಲು ತೆರೀತೆ ಕಾಯ್ತಿರ್ತಾರೆ. ಯಾಕಂದ್ರೆ ಗೊತ್ತಾಗುತ್ತೆ ಸುಪ್ರೀಂ ಕೋರ್ಟಲ್ಲಿ ಯಾವಾಗ ಬೇಲ್ ರದ್ದಾಗುತ್ತೆ, ಅವ್ರಿಗೆ ಸಹಜವಾದಂಥ ಆತಂಕ.
ಪೊಲೀಸರು ಹೊರಗಡೆ ಕಾಯ್ತಿರ್ತಾರೆ. ಮನೆ ಬಾಗಿಲು ತೆಗೆದು ಪವಿತ್ರ ಗೌಡ ಹೊರಗಡೆ ಬರ್ತಿದ್ದಂತೆ ಬಂಧಿಸ್ತಾರೆ. ಮತ್ತೊಂದು ಕಡೆ ಪವಿತ್ರ ಅವರ ಬಂಧನಕ್ಕೂ ಮುನ್ನ A14 Pradosh surrender ಆಗ್ತಾರೆ. ಮೈಸೂರಿನಲ್ಲಿ A11 Nagaraju, A12 Lakshman, ಚಿತ್ರದುರ್ಗದಲ್ಲಿ A6 Jagadish, A7 Anukumar arrest ಆಗ್ತಾರೆ. ಚಿತ್ರದುರ್ಗಕ್ಕೆ ಹೋಗಿದ್ದ ಕಾಮಾಕ್ಷಿ ಪಾಳ್ಯ ಪೊಲೀಸರು ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲೇ ಅವ್ರನ್ನ ಮೆಡಿಕಲ್ ಟೆಸ್ಟ್ ಮಾಡಲಾಗುತ್ತೆ. ಕೊಲೆಯಲ್ಲಿ 7 ಮಂದಿಯ ಪಾತ್ರ ಏನು ಅಂತ ನೋಡೋದಾದ್ರೆ, A1 Pavithra Gowda, ನಟ ದರ್ಶನ್ ಗೆಳತಿ ಪವಿತ್ರ ಗೌಡ ಈ ಕೊಲೆ ಕೇಸ್ನ A1 ಆರೋಪಿ. ಪವಿತ್ರ ಗೌಡ ಕೊಲೆಗೆ ಮೂಲ ಕಾರಣ ಆರೋಪ. ಯಾಕೆಂದರೆ ಅಶ್ಲೀಲ ಮೆಸೇಜನ್ನು ರೇಣುಕಾ ಸ್ವಾಮಿ ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜನ್ನು ಕಳಿಸಿರ್ತಾರೆ. ಈಗೇನು ನಟಿ ರಮ್ಯಾ ಹೇಳ್ತಾರಲ್ಲ, ನನಗೆ ದರ್ಶನ್ ಫ್ಯಾನ್ಸಿಂದ ಈ ಥರ ಅಶ್ಲೀಲ ಮೆಸೇಜ್ ಬರ್ತಿದೆ ಅಂತ ದೂರು ಕೊಟ್ಟಿದ್ರಲ್ಲ, ಈ ಟೈಪೇ ಮೊದಲು ರೇಣುಕಾ ಸ್ವಾಮಿ ಪವಿತ್ರ ಗೌಡಗೆ ಅಶ್ಲೀಲ ಸಂದೇಶವನ್ನು ಕಳಿಸಿರ್ತಾರೆ. ರೇಣುಕಾ ಸ್ವಾಮಿ ನಂತರ ಕಿಡ್ನಾಪ್ ಮಾಡಿ ಹಲ್ಲೆ ಮಾಡಿ ಕೊಲೆ ಮಾಡಲಾಗುತ್ತೆ. ಇನ್ನು A2 Darshan ಪಟ್ಟಣಗೆರೆಯ ಶೆಡ್ಗೆ ಹೋಗಿದ್ರು, ಕೊಲೆಯಾದ ವ್ಯಕ್ತಿಗೆ ಕಾಲಿನಿಂದ ಒದ್ದಿದ್ರು, ಪ್ರಕರಣ ಮುಚ್ಚಿ ಹಾಕಲು ಡೀಲ್ ಮಾಡಿದ್ರು ಅನ್ನೋ ಆರೋಪ. ಪೊಲೀಸರಿಗೆ ಶರಣಾಗಲು ಸೂಚನೆ, ಸರೆಂಡರ್ ಆಗಿದ್ದ 4 ಮಂದಿ 30 ಲಕ್ಷಕ್ಕೆ ಡೀಲ್ ಆರೋಪ. ರೇಣುಕಾಸ್ವಾಮಿ ಕಿಡ್ನಾಪ್ಗೆ ಸೂಚನೆ, ಅಭಿಮಾನಿ ಸಂಘಕ್ಕೆ ಹೇಳಿದ್ದ ದರ್ಶನ್ ಅನ್ನೋ ಆರೋಪ ಇವ್ರ ಮೇಲಿದೆ. ಇನ್ನು A6 Jagadish, ಜಗ್ಗೋಲಿಯಾಸ್ ಜಗದೀಶ್ ಚಿತ್ರದುರ್ಗದಲ್ಲಿ ಆಟೋ ಚಾಲಕ, ರೇಣುಕಾಸ್ವಾಮಿಯ ಕಿಡ್ನಾಪ್ ಮಾಡಿದಂಥ ಆರೋಪಿ. ನಂತರ A7 Anukumar, Renukaswamy ಅಪಹರಣಕ್ಕೆ ನೆರವು ಕೊಟ್ಟಂಥ ವ್ಯಕ್ತಿ, ರಾಘವೇಂದ್ರನಿಗೆ ಸಹಾಯ ಮಾಡಿದ್ದ, ರೇಣುಕಾಸ್ವಾಮಿ ಜೊತೆ ಶೆಡ್ಗೆ ಈತ ಬಂದಿದ್ದ. A12 Lakshman, Darshan car ಚಾಲಕ, ಕೃತ್ಯ ನಡೆದ ಸ್ಥಳದಲ್ಲಿ ರೇಣುಕಾಸ್ವಾಮಿ ಮೇಲೆ ಹಲ್ಲೆ, ಹತ್ಯೆಯಲ್ಲಿ ಭಾಗಿಯಾದಂಥ ಆರೋಪ ಈತನ ಮೇಲಿದೆ. A14 Pradosh, Darshan ರಕ್ಷಣೆಗಾಗಿ ಸಹಾಯ, ಸಾಕ್ಷಿ ನಾಶದಲ್ಲಿ ಭಾಗಿ, 30 ಲಕ್ಷ ಪಡೆದು ನಾಲ್ವರಿಗೆ ಹಂಚಿದ್ದ ಆರೋಪ ಪ್ರದೋಷ್ ಮೇಲಿದೆ. A11 Nagaraj, Darshan ಜೊತೆಗೆ ಕೆಲಸ 15 ವರ್ಷದಿಂದ ಜೊತೆಗಿದ್ರು, ದರ್ಶನ್ ವೈಯಕ್ತಿಕ ಕೆಲಸ ಕೂಡ ಮಾಡ್ತಿದ್ದ ನಾಗರಾಜ್ ಅಂತ ಕೃತ್ಯ ನಡೆದ ಸ್ಥಳದಲ್ಲಿದ್ದಂಥ ಆರೋಪ ಇವ್ರ ಮೇಲೆ ಇದೆ. ಇನ್ನು ಈ ಪ್ರಕರಣ ಏನ್ ಕತೆ, ಮುಂದೇನು ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. 6 ತಿಂಗಳು ನೋ ಚಾಯ್ಸ್, ಬೇರೆ ಯಾವುದೇ ದಾರಿಗಳಿಲ್ಲ. ದಾರಿ ಯಾವುದಯ್ಯ ಅಂತಂದ್ರೆ ಇನ್ನು ದರ್ಶನ್ ಅವ್ರ ಮುಂದಿನ ದಾರಿ ಏನು? 6 ತಿಂಗಳು ಜೈಲಲ್ಲೇ ಇರಬೇಕಾದಂಥ ಸನ್ನಿವೇಶ ಇದೆ ಅನ್ನೋದು ಒಂದಷ್ಟು ವಕೀಲರ, ಕಾನೂನು ತಜ್ಞರ ಅಭಿಪ್ರಾಯ. ದರ್ಶನ್ ಮೂರನೇ ಬಾರಿ ಪರಪ್ಪನಗ್ರಹಾರ ಜೈಲಿಗೆ. ದರ್ಶನ್ಗೆ ಮುಂದಿನ 6 ತಿಂಗಳು ಜೈಲೇ ಗತಿ. ಸದ್ಯಕ್ಕೆ ಜೈಲಿನಿಂದ ಹೊರಬರಲು ಸಾಧ್ಯವೇ ಇಲ್ಲ. ಕೆಳ ಕೋರ್ಟ್ಗಳಲ್ಲಿ ದೋಷಾರೋಪಣೆ ಪ್ರಕ್ರಿಯೆ ಆರಂಭ ಆಗುತ್ತೆ. ಬಳಿಕ ವಾಸ್ತವಾಧಾರಿತ ವಿಚಾರಣೆ ಪ್ರಾರಂಭ. ಕೊಲೆ, ಸಾಕ್ಷ್ಯನಾಶ, ಕಿಡ್ನಾಪ್ ಬಗ್ಗೆ ವಿಧಿಗಳಂತೆ ವಿಚಾರಣೆ. ಇಲ್ಲಿಯವರೆಗೂ ದರ್ಶನ್ ಗ್ಯಾಂಗ್ಗೆ ಜಾಮೀನು ಸಿಗಲ್ಲ. ಶೀಘ್ರವೇ ವಿಚಾರಣೆ ಪೂರ್ಣಗೊಳಿಸಲು ಸುಪ್ರೀಂ ಸೂಚನೆ ಕೊಟ್ಟಿದೆ. ಮುಂದಿನ 6 ತಿಂಗಳ ಬಳಿಕ ಆದೇಶ ಪ್ರಶ್ನಿಸಿ ಅರ್ಜಿ ತ್ರಿಸದಸ್ಯ ಪೀಠಕ್ಕೆ ಅರ್ಜಿ ಹಾಕಲು ಅವಕಾಶ ಇದೆ. ತ್ರಿಸದಸ್ಯ ಪೀಠಕ್ಕೆ ಅರ್ಜಿ ಅಡ್ಮಿಟ್ ಆಗುವುದು ತುಂಬಾ ವಿರಳ. ಪ್ರಕರಣದ ತೀರ್ಪು ಹೊರಬರುವ ತನಕ ರಿಲೀಫ್ ಇಲ್ಲ ಅನ್ಸುತ್ತೆ. ಅಪರಾಧ ಸಾಬೀತಾದರೆ ಶಿಕ್ಷೆ ಅವಧಿ ಬಗ್ಗೆ ತೀರ್ಮಾನ. ಹಲವು ವರ್ಷಗಳ ಕಾಲ ದರ್ಶನ್ ಗ್ಯಾಂಗ್ಗೆ ಶಿಕ್ಷೆ ಆಗುವ ಸಾಧ್ಯತೆ ಇದೆ. ನಿರಪರಾಧಿ ಅಂತ ತೀರ್ಪು ಬಂದರೆ ರಿಲೀಫ್. ನಟ ದರ್ಶನ್ ಮೇಲೆ ಹಾಕಿರ್ತಕ್ಕಂಥ ಸೆಕ್ಷನ್ಗಳು ಯಾವ್ಯಾವುದು ಅಂದರೆ 302 ಕೊಲೆ, 34 ಉದ್ದೇಶಪೂರ್ವಕ ಕೊಲೆ, 120B ಒಳಸಂಚು, 355 ಅನುಮಾನದಿಂದ ವ್ಯಕ್ತಿ ಮೇಲೆ ಹಲ್ಲೆ, 143 ಕಾನೂನು ಬಾಹಿರ ಸಭೆ, 147 ಹಿಂಸಾಚಾರ, 148 ಮಾರಣಾಂತಿಕ ಹಲ್ಲೆಗೆ ಆಯುಧ ಬಳಕೆ, 149 ಅಪರಾಧಕ್ಕೆ ಜವಾಬ್ದಾರಿ, 201 ಸಾಕ್ಷಿನಾಶ, 364 ಅಪಹರಣ. ಆರೋಪ ಸಾಬೀತಾರೆ ಯಾವ ಶಿಕ್ಷೆ? ಕೊಲೆ ಆರೋಪ ಸಾಬೀತಾರೆ ಜೀವಾವಧಿ ಶಿಕ್ಷೆ. ಆರೋಪದ ಅಪರೂಪದ ಕೇಸ್ಗಳಲ್ಲಿ ಮರಣದಂಡನೆಗೂ ಅವಕಾಶ ಇದೆ. ಆರೋಪಿಗಳ ವಿರುದ್ಧ ಸೆಕ್ಷನ್ 302 ಅಡಿಯಲ್ಲಿ ಕೇಸ್, ಬೇರೆ ಕಡೆ ಇದ್ದು ಪ್ರಚೋದನೆ ನೀಡಿದರೆ ಸೆಕ್ಷನ್ 120B, 149 ಅಡಿಯಲ್ಲಿ ಕೇಸಿನ ಪರಿವ್ಯಾಪ್ತಿಗೆ ತರಲು ಅವಕಾಶ. ಸೆಕ್ಷನ್ 164 ಅಡಿಯಲ್ಲಿ ಸಾಕ್ಷಿಗಳ ಹೇಳಿಕೆಯ ಸಂಗ್ರಹ. ಜುಲೈ 1ರಿಂದ ಹೊಸ ಕೋಡ್ಗಳು ಚಾಲ್ತಿಗೆ ಬಂದಿವೆ. ಹೊಸ ಸೆಕ್ಷನ್ ಹಾಕಿ ಚಾರ್ಜ್ ಶೀಟ್ ಸಲ್ಲಿಕೆ ಸಾಧ್ಯತೆ ಕೂಡ ಇದೆ. ಇನ್ನು ದರ್ಶನ್ ಸಿನಿಮಾಗಳ ಕತೆ ಏನು ಅನ್ನೋ ಪ್ರಶ್ನೆ. ರಿಲೀಸ್ಗೆ ಡೆವಿಲ್ ಸಿನಿಮಾ ಸಜ್ಜಾಗಿದೆ. ಕೆಲ ಸಿನಿಮಾಗಳ ಒಪ್ಪಂದ ರದ್ದಾಗುವಂತ ಸಾಧ್ಯತೆ ಇದೆ. ಒಂದು ಸನ್ನಿವೇಶ ಇವತ್ತೆಲ್ಲ ಒಂದು 15 ದಿನದ ಹಿಂದೆ ರಮ್ಯಾ ಅವ್ರಿಗೆ ದರ್ಶನ್ ಅವರ ಹುಡುಗರು ಕೆಟ್ಟದಾಗಿ ಮೆಸೇಜ್ ಮಾಡಿದ್ರು ಅನ್ನೋ ಕಾರಣಕ್ಕೆ ಅವ್ರ ಮೇಲೆ ದೂರು, ನಂತರ ಅವ್ರನ್ನ ಬಂಧನ. ಅವತ್ತು ಪವಿತ್ರ ಗೌಡಗೆ ಅಶ್ಲೀಲ ಸಂದೇಶ ಕಳಿಸಿ ಕೆಟ್ಟದಾಗಿ ಮೆಸೇಜ್ ಮಾಡಿ ಕಮಾನ್ ಕಮಾನ್ ಬರ್ತೀಯ ಅನ್ನೋ ದಾಟಿ ಆ ರೇಣುಕಾ ಸ್ವಾಮಿಯ ವಿಕೃತ ಮನಸ್ಥಿತಿ ಮೆಸೇಜ್ ಕಳಿಸಿದಾಗ ಇವರು ಹಂಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಂದಷ್ಟು ರೂಪಿಸಿದ್ರೆ ಸರಿ ಹೋಗಿರೋದು. ಆದರೆ ಅಕ್ಕಪಕ್ಕ ಇರೋರೆಲ್ಲ ಅಣ್ಣನ ಮುಂದೆ ಹೀರೋಯಿಸಮ್ ತೋರ್ಸೋಕೆ ಹೋಗಿ ಕರೆದು ನಾವು ಹೀರೋಗಳಾಗೋಣ ಅಂತ ಕರೆದು ಹೊಡೆದು ಅವನು ಸಾಯಿಸಿ ಹೀರೋನ ಈ ಪ್ರಕರಣದಲ್ಲಿ ವಿಲ್ಲನ್ ಮಾಡಿದ್ರು ಇವ್ರುಗಳೆಲ್ಲ. ದರ್ಶನ್ ಅವ್ರ ಜೊತೆಗಿನ ಸಹವಾಸ ಇದೆಯಲ್ಲ, ಅಕ್ಕಪಕ್ಕದಲ್ಲಿದ್ದವರು ಒಂದು ಸಲಹೆ ಕೊಡಬೇಕಾಗಿತ್ತು. ಅವ್ನು ಈಡಿಯಟ್ ಫೆಲೋ ರೇಣುಕಾ ಸ್ವಾಮಿ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಿದಾಗ ಚಿತ್ರದುರ್ಗಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬೆಂಗಳೂರಲ್ಲಿ ಕೊಟ್ಟು ಕರೆಸಿ ರೂಪಿಸಿದ್ರೆ ಸರಿ ಹೋಗಿರೋದು. ಇವರೇ ತೋಳೆರ್ಸ್ಕೊಂಡು ಹೀರೋಯಿಸಮ್ ಮಾಡೋಕ್ಕೋಗಿ ದರ್ಶನ್ನ ಅನ್ಯಾಯವಾಗಿ ಇವತ್ತು ಜೈಲಿಗೆ ಹೋಗೋ ಥರ ಮಾಡಿದ್ರು. ಅಕ್ಕಪಕ್ಕ ಅಟ್ಲೀಸ್ಟ್ ಬುದ್ಧಿ ಹೇಳೋರು, ತಿಳುವಳಿಕೆ ಹೇಳೋರು ಇರಬೇಕಾಗಿತ್ತು. ಸಂದೇಶ್ ಇವರ ಆಪ್ತ ಸ್ನೇಹಿತ, ನಿರ್ಮಾಪಕ, ಮೈಸೂರು. ಈ ಇನ್ವಾಲ್ವ್ ಸಚ್ ಇವ್ರಿಗಾರ ಹೇಳಿರಿ ಇಷ್ಟೆಲ್ಲ ಐಡಿಯಾ ಬೇರೆ ಕೊಡೋರೇನೋ ಅವರು. ಇವತ್ತಿನ ಜನ್ರೇಷನಲ್ಲಿ ಸಂಬಂಧ ಸಹವಾಸ ಯಾರಿಗೂ ಏನು ಹೊಸ್ತಲ್ಲ ಅನ್ನೋ ಮಟ್ಟಕ್ಕೆ ಆಗ್ಬಿಟ್ಟಿದೆ, ಅದಿರಲಿ ಆ ಕಡೆಗೆ. ಆದರೆ ಈ ಥರ ಯಾರೋ ಪವಿತ್ರ ಗೌಡಾಗಿ ಮೆಸೇಜ್ ಮಾಡಿದಾನೆ ಅಂದ ತಕ್ಷಣ ಕರೆದು ಪೊಲೀಸ್ ಸ್ಟೇಷನ್ ಒಂದಷ್ಟು ರೂಪ್ಸ್ ಕಳಿಸುವಂಥ ಅವಕಾಶಗಳಿತ್ತು. ಆತ ಮಾಡಿದಂಥ ರೇಣುಕಾ ಸ್ವಾಮಿ ಒಂದು ಕಡೆ ಮನೇಲಿ ಮದುವೆ ಆಗಿ ಹೆಂಡತಿ ಗರ್ಭಿಣಿ, ಈ ಟೈಮಲ್ಲಿ ಪವಿತ್ರ ಗೌಡಾಗಿ ಅಶ್ಲೀಲ ಸಂದೇಶ ಕಳಿಸಿ ಶೋಕಿ ಮಾಡೋ ಕೆಲಸ, ಅದರ ಪರಿಣಾಮ ಈ ವ್ಯವಸ್ಥೆ, ಈ ಮರ್ಡರ್ ಕತೆ. ಅಟ್ಲೀಸ್ಟ್ ಬುದ್ಧಿ ಹೇಳೋರು ಇರಬೇಕಾಗಿತ್ತು ದರ್ಶನ್ ಅವ್ರಿಗೆ ಅವತ್ತು. ಇಲ್ಲ ನೆಕ್ಸ್ಟ್ ಹಿಂಗಾದರೆ ಕಷ್ಟ, ಸಿಗಾಕಂಡ್ರೆ ಈ ಮಟ್ಟಿಗೆ ಆಗ ತಣೆ ಬರಹ ಅಂತಂದಿದ್ರೆ ಆಗಿರೋದು, ಅವತ್ತು ಮಾಡಲಿಲ್ಲ. ನೋಡಿ, ರಮ್ಯಾ ಭಾಳ ಬುದ್ಧಿವಂತೆ ನಟಿ. ಯಾರ್ಯಾರು ರಮ್ಯಾಗೆ ಕೆಟ್ಟ ಕೆಟ್ಟ ಮೆಸೇಜ್ ಮಾಡೋರು ಎಲ್ಲರನ್ನೂ ತಗೊಂಡೋಗಿ ಪೊಲೀಸ್ ಕಮಿಷನ್ ದೂರು ಕೊಟ್ಟು ಅವರೆಲ್ಲರನ್ನೂ ಅರೆಸ್ಟ್ ಮಾಡಿಸಿದ್ರು.
Darshan ಕೂಡ ತನ್ನ ಗೆಳತಿ ಪವಿತ್ರ ಗೌಡಗೆ ಅದೇ ಆದೇಶ ಕೊಟ್ಟಿದ್ರಾಗಿರ್ತದೆ, ಹೋಗಿ ಕಂಪ್ಲೇಂಟ್ ಕೊಡ ಮಾತಾಯಿ, ಅದೇ ನೋಡೋಣ ಅಂತ. ಜೊತೆಲಿದ್ದರ ಆ ಬಾಸ್ ಮುಂದೆ ಬಿಲ್ಡಪ್ ಕೊಡಕ್ಕೆ ಹೋಗಿ ಬಾಸ್ನು ಬಲಿ ಕೊಟ್ಬಿಟ್ರಲ್ಲಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ನ ಜೊತೆಲಿದ್ದವ್ರಲ್ಲ ಪುಂಟ್ ಪೋಖ್ರಿಗಳ ಟೈಪು, ಅವರೆಲ್ಲರ ಹಣೆ ಬರ್ದಿಂದ ಇವತ್ತು ಬಲಿ ದರ್ಶನ್ ಅನ್ಯಾಯವಾಗಿ ಜೈಲಿಗೆ ಹೋಗಂಗಾಯ್ತು. ರೀ ದರ್ಶನ್ ಇಲ್ಲ ಸರ್, ಹಿಂಗೆ ಕಂಪ್ಲೇಂಟ್ ಕೊಟ್ರೆ ಆಯಿತು ಸರ್, ಇವ್ರಿಗೆ ಹೇಳೋಣ ಅಂದಿದ್ರೆ ಮುಗ್ದೋಗಿರೋದಲ್ಲಿ. ಶೋಕಿ ಮಾಡಬೇಕಾಗಿತ್ತಲ್ಲ ಕರೆದು ರೇಣುಕಾಸ್ವಾಮಿಗೆ, ಇಲ್ಲಿ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತ. ಏನು ರೇಣುಕಾಸ್ವಾಮಿ ಏನು ಭಗವದ್ಗೀತೆ ಶ್ಲೋಕ ಏನು ಕಳಿಸಿರಲಿಲ್ಲ ಪವಿತ್ರ ಗೌಡಗೆ, ಮಹಾಭಾರತದ ಕಥೆ ಏನು ಕಳಿಸಿರ್ಲಿಲ್ಲ. ಅದೇ ಮಂಚಕ್ಕೆ ಕರೆದಿದ್ದು ಅಶ್ಲೀಲವಾಗಿ ಸಂದೇಶ ಕಳಿಸಿದ ಕಾರಣಕ್ಕೆ ಇವೆಲ್ಲ ಆಗಿದ್ದ ವ್ಯವಸ್ಥೆ. ಆತನ ಪರವಾಗಿ ಮಾತಾಡುವಂಥ ರಮ್ಯಾ ಅವರು ನಂತರ ರಮ್ಯಾಗಿ ಇವ್ರ ಕಡೆಯವರೆಲ್ಲ ದರ್ಶನ್ ಕಡೆಯವರು ಮೆಸೇಜ್ ಮಾಡಿ ಅವರೆಲ್ಲ ಜೈಲಲ್ಲಿ ಅವರೇ. ದುರಂತ ಸನ್ನಿವೇಶ. ಒಂದು ಇನ್ಸಿಡೆಂಟ್ನ ಕರೆಕ್ಟಾಗಿ ಹ್ಯಾಂಡಲ್ ಮಾಡದೆ ಹೋದ್ರೆ ಹೆಂಗೆಲ್ಲ ಆಗುತ್ತೆ ಅಂತ. ದರ್ಶನ್ ಈಗಾಗಲೇ ಪರಿತಪಿಸ್ತಾ ಇದ್ರು, ಈ ಸವಾಸ ಮಾಡಬಾರ್ದಾಗಿತ್ತಪ್ಪ, ನಾವು ಬೇಕಾಗಿರಲಿಲ್ಲ ಇದು ಅಂತ. ಬಟ್ ಮತ್ತೆ ಜೈಲಿಗೆ ಹೋಗೋದಿದೆಯಲ್ಲ, ಹೋಗ್ತಾ ಇದಾರಲ್ಲ, ಹೋಗಿದಾರಲ್ಲ, ಇದು ದುರಂತ. ಒಂದು ಸನ್ನಿವೇಶವನ್ನ, ಒಂದು ಘಟನೆಯನ್ನ ಸರಿಯಾಗಿ ಹ್ಯಾಂಡಲ್ ಮಾಡದೆ ಬೇಕಾಬಿಟ್ಟಿ ತೋಳೇರ್ಸ್ಕೊಂಡು ನಿಂತ್ಕೊಂಡ್ರೆ ಕತೆ ಬೇರೆ ಆಗುತ್ತೆ. ದುರಂತ ಇವೆಲ್ಲ. ಸಹವಾಸ ದೋಷ ಬೇಕಿರ್ಲಿಲ್ಲ ಇದೆಲ್ಲ. ದರ್ಶನ್ ತನ್ನದಲ್ಲದ ತಪ್ಪಿಗೆ ಅನ್ನೋಕ್ಕಿಂತ ತನ್ನ ಸುತ್ತಮುತ್ತ ಇದ್ರಲ್ಲ ಬಾಸ್ ಬಾಸ್ ಅನ್ಕೊಂಡು, ಆ ಬಾಸ್ ಬಾಸ್ ಅನ್ಕೊಂಡು ಬಾಸ್ ಮುಂದೆ ಬಿಲ್ಡಪ್ ತೊಳಕ್ ಹೋದಂತ ಈಡಿಯಟ್ ಫೆಲೋಗಳಿಂದನೇ ಇವತ್ತು ದರ್ಶನ್ ಜೈಲಿಗೆ ಹೋಗುವಂತ ಸನ್ನಿವೇಶ. ಕಾನೂನು ಸುಪ್ರೀಮು, ನಮ್ಮಲ್ಲಿ ಕಾನೂನಿದೆ, ಆ ಮೂಲಕ ಪಾಠ ಕಲ್ಸೋಣ ಅಂತ ಅನ್ಕೊಂಡಿರಾಗಿರೋದು. ರಮ್ಯ ಆಗಿರೋ ಬುದ್ಧಿ ಇವ್ರಿಗಿಲ್ಲ. ದುರಂತ. ದರ್ಶನ್ ಇವತ್ತಿನವರೆಗೂ ಹತ್ತಾರು ಕೋಟಿ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹತ್ತಾರು ಕೋಟಿ ಅದಕ್ಕಿಂತ ಜಾಸ್ತಿ ದಾನ ಧರ್ಮ ಮಾಡಿದಂಥ ವ್ಯಕ್ತಿಗೆ ಇವರು ಸೇರ್ತಾರೆ ದರ್ಶನ್. ಕೆಲವರು 1 ಕೊಟ್ರೆ 10 ಕೊಟ್ರಿ 10 ಕೊಟ್ವಿ ಅಂತ ಹೇಳ್ಕೋತಾರೆ, 10 ಕೊಟ್ಟೆ ಅಂತ ಪ್ರಚಾರವನ್ನು ತೆಗೆದುಕೊಳ್ಳುತ್ತಿದ್ದಾರೆ ಇವತ್ತು. ಆದರೆ 10 ಕೊಟ್ಟರು 100 ಕೊಟ್ಟರು ಒಳ್ಳೆ ಕೆಲಸ ಮಾಡೋರು ಹೇಳ್ಕೊಳ್ದಿರುವಂಥ ವ್ಯಕ್ತಿ ದರ್ಶನ್. ದರ್ಶನ್ ಈ ವಿಷಯದಲ್ಲಿ ತಪ್ಪು ಮಾಡಿರೋ ಸತ್ಯ. ಅಟ್ the same time ದಾನ ಧರ್ಮದಲ್ಲಿ ಎತ್ತಿದ ಕೈ ದಾಸ ದರ್ಶನ್. ಆದ್ರೆ ಅಕ್ಕಪಕ್ಕ ಇರೋ ಇಡಿಯಟ್ ಫೆಲೋಗಳಿಂದ ಇವತ್ತು ದರ್ಶನ್ ಅನ್ಯಾಯವಾಗಿ ಜೈಲಿಗೆ ಹೋಗಂಗಾಯ್ತು. ಆಕೆಗಂತ ಅಶ್ಲೀಲ ಮೆಸೇಜ್ ಏನು ಕಳ್ಸಿದ್ರೆ ವಾದ್ ಬುದ್ಧಿ ಕಲ್ಸ್ಬೇಕಾಯ್ತು ಅವತ್ತು ರೇಣುಕಾಸ್ವಾಮಿಗೆ. ಇವ್ರು ಯಾರೋ ಅಕ್ಕಪಕ್ಕ ಬಾಸ್ ಬಾಸ್ ಅನ್ನೋರು ಬಾಸ್ ಮುಂದೆ ಬಿಲ್ಡಪ್ ತೊಳಕ್ ಹೋಗಿ ಇವತ್ತು ತನ್ನ ಬಾಸನ್ನೇ ಅನ್ಯಾಯವಾಗಿ ಬಲಿ ಕೊಟ್ರು.
ದುರಂತ. ಒಂದು ಪ್ರಕರಣವನ್ನು ಸರಿಯಾಗಿ ಹ್ಯಾಂಡಲ್ ಮಾಡಲಿಲ್ಲ ಅಂದರೆ ಅವ್ರು ಎಂಥವರೇ ಆಗಿರಲಿ ಕಟ್ಟಕಟ್ಟೆ ಮುಂದೆ ನಿಲ್ಲಬೇಕಾಗುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ದರ್ಶನ್ ಅವರ ಪ್ರಕರಣ. ತಾವೇನು ಹೇಳ್ತೀರಿ ಈ ಬಗ್ಗೆ? ಕಾಮೆಂಟ್ ಮಾಡಿ. ಧನ್ಯವಾದ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.